Hi friends, welcome back to my channel. Good evening. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಲಾಸ್ಟ್ ಲಾಗ್ ಒಳಗೆ ನೋಡಿದ್ರಲ್ಲ, ನನ್ನ ದಿವ್ಯಾನ್ ಬರ್ಡೇ ಇತ್ತು ಅಕ್ಟೋಬರ್ ಟೆನ್. ಅದು ಲೇಟಾಗಿ ಅಪ್ಲೋಡ್ ಆಯ್ತು ನೋಡ್ರಿ, ಯಾಕಂದ್ರೆ ಅದಕ್ಕೆ ಹಿಂದಿ ವಿಡಿಯೋ ಭಾಳ ಇದ್ದು. ಇವತ್ತು ಈವ್ನಿಂಗ್ ನೋಡ್ರಿ, ಟೈಮ್ ಬಂದು ಎಂಟು ಗಂಟೆಗೆ ಈವ್ನಿಂಗ್ ಲಾಸ್ಟ್ ಮಾಡ್ಕೊಂಡು. ಯಾಕಂದ್ರೆ ನೋಡ್ರಿ, ಇವತ್ತು ನಮ್ಮ ಚಿನ್ನನ ಬರ್ಡೇ ಐತಿ. ಬೆಳಗ್ಗೆಯಿಂದ ಲಾಗ್ ಮಾಡ್ಬೇಕಂದ್ರೆ ಆಗಲಿಲ್ಲ, ಡ್ಯೂಟಿ ಅದು ಇದು ಮನೆ ಕ್ಲೀನಿಂಗ್ ಕೆಲಸದೊಳಗೆ. ನೋಡ್ರಿ ಬರ್ಡೇ ಬಾಯ್ ಒಂದು ಬೆಳಗ್ಗೆ ಒಂದು ಲುಕ್ ಬೇರೆ ಇತ್ತು ಬರ್ಡೇ ಡ್ರೆಸ್ಸಿಂದು. ಇದು ಈಗಿಂದ ನೋಡ್ರಿ, ಇದು ನಂದು ಔಟ್ಫಿಟ್. ಒಂದು ಜೀನ್ಸ್ ಮೊನ್ನೆ ತೊಗೊಂಡಿದ್ದು ನೋಡ್ರಿ, ಲಾಸ್ಟ್ ಟೈಮ್ ಮಿಂತ್ರಾ ಒಳಗೆ ತೊಗೊಂಡಿದ್ದು. ಇದು ಓ ಟಾಪ್ ವೆಸ್ಟರ್ನ್ ಆಗಿ ರೆಡಿ ಆಗಿ ನೋಡ್ರಿ ಇಬ್ರು. ಹೇಳು
ಫ್ರೆಂಡ್ಸ್, ಇವತ್ತು ನೋಡ್ರಿ ನನ್ನ ಹ್ಯಾಪಿ ಬರ್ಡೇ ಎಲ್ಲರೂ ಕಮೆಂಟ್ ಮಾಡಿ, thank you ಅನ್ರಿ, ವಿಶ್ ಮಾಡಿ, ಕಮೆಂಟ್ ಮಾಡ್ರಿ.
comment ಮಾಡ್ರಿ, ಎಲ್ಲ ವಿಶ್ ಮಾಡ್ರಿ ಅಂತ ಹೇಳ್ಬೇಕು. ಕಮೆಂಟ್ ಮಾಡಿ
ಇವತ್ತು ವಿಶ್
ನೋಡ್ರಿ, ಚಿನ್ನದ ಲುಕ್ ಹಿಂಗೈತಿ ನೋಡ್ರಿ, ಚಿನ್ನಿನ ಔಟ್ಫಿಟ್ ಹಿಂಗೈತಿ. ಬೆಳಗ್ಗೆ ಒಂದು ಹಾಕೊಂಡಿದ್ದ ಅಷ್ಟೇ ಸಿಂಪಲ್ ಆಗಿ ಮಾಡಾಕತ್ತಿ ನೋಡ್ರಿ. ಈಗ ನಮ್ಮ ಮನೆಯವರು ನಾನು ಚಿನ್ನು ಕೂಡಿ ಹೊರಗೆ ಹೋಗಿ ಒಂದು ಕೇಕ್ ಕಟ್ ಮಾಡ್ಕೊಂಡು ಸ್ವಲ್ಪ ಏನಾರ ಸ್ನ್ಯಾಕ್ಸ್ ಅಲ್ಲಿ ಏನಾರ ಊಟ ಮಾಡ್ಕೊಂಡು ಬರ್ಬೇಕಂತ ಮಾಡಿ ನೋಡ್ರಿ. ದಿವ್ಯಾ ಆಮೇಲೆ ನಮ್ಮ ಮನೆಯವ್ರು ರೆಡಿಯಾಗಿ ಕೆಳಗೆ ವೆಯ್ಟ್ ಮಾಡತ್ತಾರ. ಬರ್ರಿ ಹೋಗಮ್ಮ, ಇವತ್ತು ನೈಟ್ ತನಕ ಏನೆಲ್ಲ ಆಗುತ್ತೋ ಎಲ್ಲನೂ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಂತ. ಪಟ್ನೆ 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 ಟೈಮ್ ಆಗೈತಿ
ಪಪ್ಪ.
ನೋಡ್ರಿ. ನಾಲ್ಕು ತಾಸು ಮಾಡ್ತಾರೆ ನೋಡ್ರಿ ರೆಡಿ ಆಗಕ್ಕೆ. ಎಲ್ಲ ರೆಡಿ ಆದ್ರೆ ಇವಂದು ಆಗಂಗಿಲ್ಲ ನೋಡ್ರಿ. ಅವ್ರ ಪಪ್ಪಾಗ ಮಾತಾಡೋರು ಸಿಕ್ಕರಾಗ ಸಾಕು, ಮಾತಾಡ್ಕೋತ ನಿಂತು ಬಿಡ್ತಾರೆ. ಇವ ಅಂತೂ ಆಟ ಆಡ್ಕೋತ ಕೂತ್ ಬಿಡ್ತಾನೆ ರೆಡಿ ಆಗೋಗ್ಬಿಟ್ಟು. ಸಿಜು ಬಾ, ಸಿಜು ಸಿಜು ಕರ್ಕೊಂಡು ಹೋಗಮ್ಮನ. ಇವ್ರನ್ನ ರೆಡಿ ಆಗಿಲ್ಲ ನೋಡಿ ಇಬ್ರು, ಕರಿ ಇವ್ರಿಗೆ. ದಿವ್ಯಾ ಇಲ್ಲಿ ಬಂದು ಕೇಕ್ ಅಂಗಡ್ಯಾಗ ಕೇಕ್ ಶಾಪ್ ಐತಿ ನೋಡ್ರಿ. ಇಲ್ಲೊಂದು ಹೊಸ್ದಾಗಿ ಆಗೈತಿ ಇಲ್ಲಿ ಬಂಜಾರ ಕ್ರಾಸಿಗೆ ಮಾಗ್ನೀಜ್ ಅಂತೇಳಿ. ಇಲ್ಲಿ ವೇಟ್ ಮಾಡಾಕತ್ತೀವಿ ಕೇಕ್ ತೊಗೋಬೇಕಂತೇಳಿ, ಯಾವ ಥರ ಕೇಕ್ ತೊಗೋಬೇಕಂತೇಳಿ. ಫಸ್ಟಿಗೆ ತೊಗೊಳ್ಳೋ ಮತ್ತು ಬಂದ್ವಿ ಇವತ್ತು. ಆಮೇಲೆ ದಿವ್ಯಾ ಧನುಷ ಯಾವ ಫ್ಲೇವರ್ ತೊಗೋಬೇಕು ನಾವು ಬರ್ತೀವಿ ವೇಟ್ ಮಾಡತ್ತಂದ್ರು, ಹಂಗಾಗಿ ಇಲ್ಲೇ ಕೂತೀವಿ ನೋಡ್ರಿ. ಬರೀ ಹೊಸ ಅಂಗಡಿಗೆ ಯಾವ ಥರ ಅದಾವ ಕೇಕ್ ಎಲ್ಲ, ಫ್ಲೇವರ್ಸ್ ರೇಟ್ ಅದನ್ನು ಗೊತ್ತಿಲ್ಲ, ಒಳಗೆ ಹೋಗಿ ನಮಗೆ ಗೊತ್ತು. ವೆರೈಟೀಸ್ ಅದಾವ ಅಂತ ಹೇಳಿ ಧನುಷ್ ಲಾಸ್ಟ್ ಟೈಮ್ ಏನೋ ತೊಗೊಂಡು ಹೋಗ್ಯಾರಂತ. ಅಲ್ಲಿ ನಾವು ಜಾಸ್ತಿ ನೋಡ್ರಿ ಸೆವೆಂತ್ ವಂಡ್ರಕ್ಕೆ ಹೋಗಿದ್ವಿ, ಇಲ್ಲಿಕಂದ್ರೆ ಫ್ರೋಝನ್ ಕೇಕ್ ಹೋಗಿದ್ವಿ. ಮೊನ್ನೆ ಲಾಸ್ಟ್ ಟೈಮ್ ದಿವ್ಯಾನ್ ಬರ್ಡೇಕಂದ್ರೆ ಫ್ರೋಝನ್ ಕೇಕಿಗೆ ಒಂದು ಐದಾರು ಕೇಕ್ ಅಲ್ಲೇ ಕಟ್ ಮಾಡ ನೋಡ್ರಿ ಕಂಟಿನ್ಯೂಸ್. ಅದಕ್ಕೆ ಅಲ್ಲಿ ಟೇಸ್ಟ್ ಸಾಕಾಗಿ ಅದಕ್ಕೆ ಇದೊಂದು ಹೊಸ್ದಾಗೈತಿ, ಇಲ್ಲಿ ಬಂದು ನೋಡ್ದರ್ತೈತಿ. ಇಲ್ಲಿ ಬಂದೀವಿ, ವೇಟ್ ಮಾಡಾಕತ್ತೀವಿ ನೋಡ್ರಿ ದಿವ್ಯಾ ಧನುಷನ್ ಸಂಬಂಧ. ನೋಡ್ರಪ್ಪ ಇಷ್ಟೊತ್ತನ ಆಯ್ತು ವೇಟ್ ಮಾಡಾಕತ್ತಿ, ಈಗ ಬಂದ್ರೆ ಅವ್ರು ಜಸ್ಟ್. ಬರ್ರಿ ನೋಡು, ಅವ್ರು ಬಂದ್ಮ್ಯಾಗ ಯಾವ ಚಾಯ್ಸ್ ಮಾಡ್ತಾರೆ, ಯಾವ್ದಾರು ಒಂದು ಕೇಕ್ ತೊಗೊಂಡು ಹೋಗೋ ಮತ್ತೆ ಪಟ್ ಪಟ್.
ಹಾಂ, ಕಣ್ಮುಚ್ತೀನಿ ಕಣ್ಮುಚ್ತೀನಿ. ಏನಾಯ್ತು? ಯಾರು ಎಲ್ಲಿದ ಅಂತ ಹೇಳತ್ತ ಮತ್ತೆ ಬರೋದು ಈ ಕಡೆ ಇಲ್ಲ, ಇಲ್ಲೇ ಹತ್ತದ ಪಾರ್ಕಿಂಗ್.
ಹ್ಞೂ ಮತ್ತೆ ಅಂಜಾಕತ್ತಾರತ್ ಮಾಡೀನಿ. ವಾವ್,
ನಾವು ಸೆಲೆಬ್ರೇಷನ್ ಮಾಡೋಕೆ ಎಲ್ಲಿ ಹೋಗ್ಬೇಕು ಎಲ್ಲಿ ಹೋಗ್ಬೇಕು ಅನ್ಕೊಂಡಿದ್ವಿ ನೋಡ್ರಿ. ಫಸ್ಟ್ ಇಲ್ಲೇ ಪಾಟೀಲ್ ಪ್ಲಾಂಟ್ ಒಳಗಡೆ ಹೋಗ್ಬೇಕಂತ ಮಾಡಿದ್ವಿ. ಮತ್ತು ಆಮೇಲೆ ಗ್ಯಾಲಕ್ಸಿ ಹೋಟಿಗೆ ಹೋಟೆಲ್ಗೆ ಹೋಗಿ ಭಾಳ ದಿನ ಆಯಿತು, ಹಾಗಾಗಿ ಗ್ಯಾಲಕ್ಸಿ ಹೋಟೆಲ್ಗೆ ಹೋದ್ರಾಯ್ತು ಒಂದು ಇಲ್ಲೇ ಒಳಗೆ ಊಟನೂ ಆಯಿತು, ಹಾಗೆ ಸರ್ವ್ ಸೆಲೆಬ್ರೇಷನು ಆಯಿತು ಬರ್ಡೇದು ಅಂತ ಇಲ್ಲೇ ಬಂದ್ವಿ ನೋಡ್ರಿ. ಇಲ್ಲಿ ಮಸ್ತ್ ಐತೆ ನೋಡ್ರಿ. ಅವ್ರು ಬಂದ ತಕ್ಷಣ ಹೇಳಿದ್ರು ಸೆಲೆಬ್ರೇಷನ್ಗೆ ಏನಿಲ್ಲ, ಫ್ರೀ ಚಾರ್ಜಸ್ ನೋಡ್ರಿ, ಏನೂ ಅಮೌಂಟ್ ಇರಂಗಿಲ್ಲ. ಬಟ್ ಅಲ್ಲಿ ಸಿಂಗರ್ ಬರಬೇಕು, ಇನ್ನು ಮೇಲ್ಗಡೆ ಏನೋ ಮಾಡಾಕತ್ತಾರಂತ ಅಲ್ಲಿ birthday celebration already waiting list ಒಳಗಿದ್ರು, cake ತೊಗೊಂಡು ಕೂತಿದ್ರು ನೋಡ್ರಿ ಆ ಸೈಡ. ಹಾಗಾಗಿ ಫಸ್ಟ್ ನೀವು ಒಂದು ಸ್ವಲ್ಪ ಏನಾರ ಸ್ನ್ಯಾಕ್ಸ್ ತೊಗೋರಿ, ಆಮೇಲೆ ಅವ್ರು ಬರ್ತಾರೆ ಮ್ಯಾಗಿನವ್ರು ಸಿಂಗರ್ ಬಂದು ಸೆಲೆಬ್ರೇಷನ್ ಸಾಂಗ್ ಎಲ್ಲ ಹಾಡ್ತಾರಂತಂದ್ರು. ಅದಕ್ಕೆ ವೇಟ್ ಮಾಡಾಕತ್ತೀವಿ. ಬರ್ರಿ ನೋಡಮ್ಮ, ಅವ್ರು ಬಂದ ಮ್ಯಾಗ ಅವ್ರು ಬರುತ್ತಾನೆ ಏನಾರ ಸ್ನ್ಯಾಕ್ಸ್ ತಿನ್ನಿರಿ, ಅವ್ರು ಬಂದ ಮ್ಯಾಗ ಮತ್ತೆ ಕಂಟಿನ್ಯೂ ಮಾಡೋ ಸೆಲೆಬ್ರೇಷನ್ ಮಾಡಾಕತ್ತರಂದ್ರು. ಅದಕ್ಕೆ ಇಲ್ಲಿ ಏನಾರ ಸ್ವಲ್ಪ ಸ್ನ್ಯಾಕ್ಸ್ ಆರ್ಡ್ರ್ ಮಾಡಿಬಿಟ್ಟು ಕೂತೀವಿ ನೋಡ್ರಿ. ಚಿನ್ನು ನೋಡ್ರಿ ಎಷ್ಟು ಡ್ರಾಮಾ ಮಾಡಾಕತ್ತಾನ, ಮುಖ ಮುಚ್ಕೊಳ್ಳೋದು ಅವ್ನು ಎಲ್ಲರೂ ಹೋದಲ್ಲಿ ಇದು ನೋಡ್ರಿ. ಇವ್ರದಂತೂ ಫುಲ್ ಮೊಬೈಲ್ ತೊಗೊಂಡು ಕೂತ್ಬಿಡ್ತಾರೆ ಇವ ಅಂತೂ. ಹಸು ಆಗೈತೆ ಅವ್ನಿಗೆ, ಮೊದಲು ಊಟ ಮಾಡ್ತಾನಂತ ಅವ್ನಿಗೆ. ಅವ್ನಿಗೇನ್ರ ಸ್ನ್ಯಾಕ್ಸ್ ಗೋಬಿ ಇದ್ರೆ ಸಾಕು ನೋಡ್ರಿ ಇವ್ರಿಗಂದ್ರೆ, ಮತ್ತೆ ಏನು ಬೇಕಾಗಿಲ್ಲ. ಈಕೆ ಅಂತೂ ಇನ್ನೂ ಇದ್ರಾಗೆ ಮೆನು ಒಳಗೆ ಹುಡ್ಕ್ಯಾಡಕತ್ತ, ಇನ್ನು ಏನು ತೊಗೋಬೇಕು ಏನು ತೊಗೋಬೇಕು ಅಂತ ಥಿಂಕ್ ಮಾಡೋದೇ ಮುಗ್ದಿಲ್ಲ ಈಕಿಂದು. ಬರೀ ಏನೇನು ಆರ್ಡ್ರ್ ಮಾಡಿವಂತೆ ಬಂದ ಮ್ಯಾಗ ತೋರಿಸ್ತೀನಿ.
ಫಿಂಗರ್ ಚಿಪ್ಸ್ ಇಲ್ಲಪ್ಪಿ, ಸೂಪ್ ಐತಿ.
ಸೂಪ್.
ಫಸ್ಟ್ ಬರ್ಡೇ ಮಾಡ್ಬೇಕಂತ ಅನ್ಕೊಂಡು ನೋಡ್ರಿ, ಆದ್ರೆ ಏನು ಮಾಡೋದು, ಅಲ್ಲಿ ವೇಟಿಂಗ್ನ್ಯಾಗ ಅದಾರಂತ. ಹಾಗಾಗಿ ಸ್ಟಾರ್ಟಿಂಗ್ ಏನಾರ ತಗೋರಿ ನೀವು ಸ್ಟಾರ್ಟರ್ ಅಂತನ ಸೂಪ್ ತೊಗೊಂಡು ಸೂಪ್ ತಗೋ ಇದು ಮಾಡತ್ತೀವಿ, ಕುಡಿಯಾಕತ್ತೀವಿ ಎಲ್ಲರೂ.
ಕೈಲಿ ತಿನ್ನು.
ಆಮೇಲೆ ಆಲ್ರೆಡಿ ನೋಡ್ರಿ ಈಗ ಅಲ್ಲೊಬ್ರು ಮಾಡಾಕತ್ತಾರ, ಇನ್ನೂ ವೇಟಿಂಗ್ನ್ಯಾಗ ಅದಾರ. ಸ್ವಲ್ಪ ಸೂಪ್ ಕುಡಿದು ಆಮೇಲೆ ಸೆಲೆಬ್ರೇಷನ್ ಮಾಡ್ತೀವಿ. ಸೂಪ್ ಅಂತ ನೋಡ್ರಿ, ಸೂಪ್ ಕುಡಿಯಾಕತ್ತೀವಿ. ಎಲ್ಲಿ ಹೋದ್ರು ನೋಡ್ರಿ ಸ್ಟಾರ್ಟಪ್ ನಮ್ದು ಫಸ್ಟಿಗೆ ಏನೈತಿ ಸ್ಟಾರ್ಟರ್ ತೊಗೊಳೋದೇ ವೆಜ್ ಮಂಜಾವ್ ಸೂಪ್ ನೋಡ್ರಿ, ನಮ್ದು ಎಲ್ಲರದು ಫೇವ್ರೇಟ್ ಸ್ಟಾರ್ಟಿಂಗ್ ತೊಗೊಳೋದು. ಇಲ್ಲಿಕಂದ್ರೆ ಪಾಪಡ್ ತೊಗೋತೀವಿ ಯಾವಾಗಲೂ ಅದೇ ನೋಡ್ರಿ. ಇಲ್ಲಿಕಂದ್ರೆ ಫಿಂಗರ್ ಚಿಪ್ಸ್ ಇಲ್ಲಾಂದ್ರೆ ಗೋಬಿ ಮಂಚೂರಿ ಸ್ಟಾರ್ಟಿಂಗ್ ಎಲ್ಲ ತೊಗೊಳ್ತೀವಿ ರೀ. ಏನೈತಿ ಜಾಸ್ತಿ ಅವಾಯ್ಡ್ ಮಾಡ್ಬೇಕು ಅನ್ಕೊಂಡೆ ನೋಡ್ರಿ ಆಯ್ಲಿ ಫುಡ್. ಬಟ್ ಇವಾಗ ಏನರ ಬರ್ಡೇ ಫಂಕ್ಷನ್ ಅದು ಏನಾರ ಇದ್ದಾಗ ಇಲ್ಲಿ ಬಂದಾಗ ಅದೇನು ಆಯ್ಲಿ ಫುಡ್ ತೊಗೊಳ್ಳೇಬೇಕಾಗತ್ತೆ. ಅದಕ್ಕೆ ಸುಮ್ಮ ಒಂದು ಎರಡು ಪೀಸ್ ತೊಗೊಂಡ್ರಾಯ್ತು ಅಂತೇಳಿ ನಾವು ಇಲ್ಲಿ ಬೇಬಿ ಕಾರ್ನ್ ಮಂಚೂರಿ ಆರ್ಡರ್ ಮಾಡಿದ್ವಿ. ಆಮೇಲೆ ಗೋಬಿ ಮಂಚೂರಿನ ಬೇಡ, ನಾ ಲಾಸ್ಟ್ ಟೈಮ್ ತಿಂದಿದ್ವಿ ಅಂತೇಳಿ ವೆಜ್ ಮಂಚಾವ್ ತೊಗೊಂಡು, ಪಾಪಡ್ ಏನು ತೊಗೊಂಡಿದ್ದು ಬೇಡ ಅಂತೇಳಿ ತೊಗೊಂಡು ಈ ಸಸ್ ಇದು ಮಾಡಾಕತ್ತೀವಿ ನೋಡ್ರಿ. ಆಲ್ರೆಡಿ ಅವ್ರು ಸಿಂಗರ್ ಅಂದ್ರು ಬಂದಾರಂತ, ಈಗೇನು ಸಿಂಗರ್ ಇದು ಕುಡಿದ್ಮ್ಯಾಗ ನೋಡ್ರಿ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀವಿ. ನಾ ಅದು ವೆಜ್ ಮಂಚಾವ್ ಸೂಪ್ ಅಂತ ಕುಡ್ಮೇಲೆ ಮತ್ತು ಬೇಬಿ ಕಾರ್ನ್ ಮಂಚೂರಿ ತೊಗೊಂಡ್ವಿ. ಬೇಬಿ ಕಾರ್ನ್ ಮಂಚೂರಿ ನೋಡ್ರಿ ಹೆಲ್ದಿಗೆ ಚಲೋ ಅಂತೇಳಿ ಯಾವಾಗಲೂ ಅದೊಂದು ತೊಗೋತೀವಿ. ಬಟ್ ಆಯ್ಲಿ ಇರ್ತೈತಿ, ಬಟ್ ಅಷ್ಟೊಂದು ಇರಲ್ಲ ನೋಡ್ರಿ, ಹೆಲ್ದಿಗೂ ಚಲೋ ಅಂತೇಳಿ ಅದೊಂದು ಅಷ್ಟು ದಿವ್ಯಾಗೂ ಇಷ್ಟ ಆಗುತ್ತೆ, ನಮಗೂ ಎಲ್ಲರಿಗೂ ಇಷ್ಟ ಅಂತೇಳಿ ಅದೊಂದು ಆರ್ಡರ್ ಮಾಡಿದ್ವಿ. ಚಿನ್ನು ನೋಡ್ರಿ ಬರುವಾಗ ಊಟ ಮಾಡಿದ್ದ, ಇಲ್ಲಿ ಬಂದ್ಮ್ಯಾಗ ಹಿಂಗೆ ಆಟ ಮಾಡ್ತಾನಂತ ಗೊತ್ತಿತ್ತು ನನಗೆ. ಅದಕ್ಕೆ ಅವಂಗೆಲ್ಲ ಬರುವಾಗ ತಿನ್ಸ್ಕೊಂಡೇ ಬಂದೀನಿ ನೋಡ್ರಿ. ಅವ ಅದು ಅಲ್ಲ ಇದು ಅಲ್ಲ ಅಂತ ಅನ್ಕೋತೆ ಕೂತಿರ್ತಾನೆ ಯಾವಾಗ ನೋಡಿದ್ರು. ನಮಗೂ ತಿನ್ನಿಸ್ಕೊಡಂಗಿಲ್ಲ, ಅವನು ತಿನ್ನಂಗಿಲ್ಲ.
ಅದಕ್ಕೆ ದಿವ್ಯಾ ನೆಕ್ಸ್ಟ್ ಏನು ಹೇಳ್ಬೇಕು ಅಂತ ಏನಾದ್ರು ಆಕಿ ಮೆನು ನೋಡ್ಕೊಂಡು ಥಿಂಕ್ ಮಾಡಕತ್ತಾಳ. ನಮ್ಮ ಮನೆಯವ್ರು ಹಂಗೇನಿಲ್ಲ ನೋಡ್ರಿ, ಅದೇ ಬೇಕು ಇದೇ ಬೇಕಂತ ಹೇಳಿ ನಾವು ಏನು ತೊಗೊಂಡ್ರು ಓಕೆ ನೋಡ್ರಿ, ಅವ್ರಿಗೆಲ್ಲ okay okay. But oily food ಅವ್ರಿಗೂ ಸ್ವಲ್ಪ ಇದು ಆಗಂಗಿಲ್ಲ, ಆಯ್ಲಿ ಫುಡ್ ಒಂದು ತೊಗೊಳಂಗಿಲ್ಲ ಅವರು. ಉಳ್ಕಿದ್ದೇನು ಯಾವುದೂ ತೊಗೊಂಡಿರಲಿಲ್ಲ. ನಾವು ನಾವು ತಂದೂರಿ ತೊಗೊಂಡ್ವಿ. ಆಮೇಲೆ ನಾರ್ಮಲಾಗಿ ರೈಸ್ ಅದು ನೋಡಕತ್ತಾಳ ಆಕೆ ಯಾವ್ದು ತೊಗೋಬೇಕು ಅಂತೇಳಿ. ಅಂದ್ರೆ ಪ್ರೈಸ್ ಎಲ್ಲ ಆಲ್ಮೋಸ್ಟ್ ಆಲ್ ಸೇಮ್ ಅದಾವ ನೋಡ್ರಿ. ಇಲ್ಲಾದರೂ ಆಯಿತು, ನಾವು ಜಾಸ್ತಿ ಮಧುವನ್ ಹೋಟೆಲ್ಗೆ ಹೋಗ್ತಿದ್ವಿ ಯಾವಾಗಲೂ. ಮಧುವನ್ ಹೋಟೆಲ್ನಾಗ ಜಾಸ್ತಿ ಅಲ್ಲೂ ಅಲ್ಲೂ ದೂರ ಆಗ್ಬಿಟ್ಟತ್ ನೋಡ್ರಿ. ಈಗ ನಮ್ಮ ಮನೆ ಹತ್ರನೇ ಜಾಸ್ತಿ ಆಗ್ಬಿಟ್ಟವು, ಅದಕ್ಕೆ ಹಂಗಾಗಿ ಆ ಕಡೆ ಹೋಗಂಗಿಲ್ಲ, ನಾವು ಇಲ್ಲೇ ಹೋಗ್ತೀವಿ ನೋಡಿ. ಚಿನ್ನುಗೆ ಈಗ ಬೇಬಿ ಕಾರ್ನ್ ಮಂಚೂರಿ ಬತ್ತು, ಬೇಬಿ ಕಾರ್ನ್ ಮಂಚೂರಿ ಹಾಕಾಕತ್ತಾರ ನೋಡ್ರಿ, ಅಲ್ಲಿ ಸರ್ವ್ ಮಾಡಾಕತ್ತಾರ. ಟೇಸ್ಟಿ ಇರ್ತೈತಿ, ಬಟ್ ಜಾಸ್ತಿ ವೆಜಿಟೇಬಲ್ಸ್ ಹಾಕಿರ್ತಾರೆ ನೋಡ್ರಿ ಇದ್ರೊಳಗೆ, ಹಾಗಾಗಿ ಏನು ಅನ್ಸಂಗಿಲ್ಲ, ಎಲ್ಲ ಮಿಕ್ಸ್ ಇದ್ರು. ಚಿನ್ನು ಹಾಕೋತಾನ, ಬಟ್ ಏನೂ ತಿನ್ನಂಗಿಲ್ಲ ನೋಡ್ರಿ, ಬರೀ ವೇಸ್ಟ್ ಮಾಡ್ತಾನೆ. ಇಲ್ಲೆಲ್ಲ ಹುಡುಗರಿಗೆ ಆಟ ಆಡೋದೆಲ್ಲ ಅದಾವು. ಬರೀ ಈಗ ಸೆಲೆಬ್ರೇಷನ್ ಮಾಡೋಮಂತ ಅವ್ರು ಕರೆದ್ರು, ಹಂಗಾಗಿ ಒಂದು ಎರಡು ಪೀಸ್ ತಿಂದ ತಕ್ಷಣ ಬಂದ್ವಿ. ಮತ್ತು ರೆಡಿ ಮಾಡ್ಕೊಳಕತ್ತಾರ ನೋಡ್ರಿ ಈಗ. ಬರೀ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡೋ ಮತ್ತು ಅವ್ರದ್ದೇ ಕಡೆಯಿಂದ ಯಾವುದೋ ಥರ ಮಾಡ್ತಾರದ, ಯಾವ ಥರ ಸೆಲೆಬ್ರೇಷನ್ ಮಾಡ್ತಾರಂತ ನೋಡೋಣ ಬರ್ರಿ.
ಚಪಾತಿ ರೈಸ್
Bluetooth mode. Bluetooth connected.
ಹುಟ್ಟುಹಬ್ಬ ಆಚರಿಸಲಿಕ್ಕೆ ನಿಮ್ಮ ಎಲ್ಲ ಫ್ಯಾಮಿಲಿ ಸಮೇತ ತಾವು ಆಗಮಿಸಿದ್ದೀರಾ. ಸಂಕಲ್ಪ ಅವರೇ, ನಿಮಗೆ ನಿಮ್ಮ ಹೋಟೆಲ್ ಗ್ಯಾಲಕ್ಸಿನಲ್ಲಿ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸಂಕಲ್ಪ ಅವರೇ, ಎಷ್ಟನೇ ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ ತಾವು ಇವತ್ತು? ಫಿಫ್ತ್, ಐದನೇ ಒಂದು ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ. ಐದನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಿಮಗೆ ನಿಮ್ಮೆಲ್ಲ ಕುಟುಂಬದ ಸದಸ್ಯರ ವತಿಯಿಂದ ಹಾಗೂ ನಮ್ಮ ವತಿಯಿಂದ ನಿಮಗೆ ಅವ್ರ ಹ್ಯಾಪಿ ರಿಟರ್ನ್ಸ್ ಆದ್ರೆ ನಿಮಗೆ ಸ್ವಲ್ಪ ಚಪ್ಪಾಳೆ ಆಗ್ಬೇಕಲ್ಲ ಅವನಿಗೋಸ್ಕರ ನಿಮ್ ಚಪ್ಪಾಳೆ ಅವರಿಗೆ ಶುಭಾಶಯ ಕೋರ್ತಾ ಇದ್ದೇನೆ. Sankalp, I wish one second happy birthday to you, many more happy returns ಆಗ್ತದೆ ನಿಮಗೆ, ಓಕೆನಾ?
Okay Sankalp, I wish you once again happy birthday to you. Many more happy returns of the day. God bless you. ನಿಮಗೋಸ್ಕರ ಚೆನ್ನಾಗಿರ್ಬೇಕು, ಓಕೆನಾ?
ಊಟ ಮಾಡಾಕತ್ತೀವಿ ನೋಡ್ರಿ. ಈಗ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಬಂದ್ವಿ. ಮಸ್ತ್ ಮಾಡಿದ್ರು ನೋಡ್ರಿ. ಎಲ್ಲ ಸಾಂಗ್ ಅದ ಹಾಡ್ಬಿಟ್ಟು ಸಿ ಚಿನ್ನನ ಸಂಬಂಧ ಹಾಡು ಎಲ್ಲ ಡೆಡಿಕೇಟೆಡ್ ಮಾಡಿದ್ರು. ಮಾಡ್ಕೇಶಿಂದ ನಮ್ದು ಆರ್ಡ್ರು ಬಂದಿತ್ತು ನೋಡ್ರಿ. ಈಗ ಆಲ್ರೆಡಿ ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟಿದ್ವಿ ಆ ಕಡೆನೇ. ಈಗ ಊಟ ಮಾಡಾಕತ್ತೀವಿ ನೋಡ್ರಿ. ನಮ್ದು ತಂದೂರಿ, ಆಮೇಲೆ ಸೇಮ್ ಹೇಳೋದ್ನೆಲ್ಲ ಬಾಜಿ, ಪನ್ನೀರ್ದು ಬಾಜಿ ಹೇಳಿದ್ವಿ ನೋಡ್ರಿ. ಪನ್ನೀರ್ ಆಮೇಲೆ ಕಾಜು ಮಸಾಲ ಹೇಳಿದ್ವಿ, ಬಟರ್ ನಾನ್ ತಂದೂರಿ ಹೇಳಿದ್ವಿ. ಚಿನ್ನು ನೋಡ್ರಿ, ಊಟ ಮಾಡುವ ಅಂದ್ರೆ ಹಠ ಮಾಡಾಕತ್ತಾನ. ಚಿನ್ನಂದು ಸಿಂಪಲ್ ಆಗಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ರು ನೋಡ್ರಿ. ಮಸ್ತ್ ಆಯ್ತು. ಗ್ಯಾಲಕ್ಸಿ ಹೋಟೆಲ್ನಾಗ ಅವರೇ ಪಾಪ ಸಿಂಗರ್ ಬಂದು ಎಲ್ಲ ವಿಶ್ ಮಾಡ್ಬಿಟ್ಟು ಹಾಡಾಡಿ ಸೆಲೆಬ್ರೇಷನ್ ಮಾಡಿದ್ರು. ನೆಕ್ಸ್ಟ್ ಬರೀ ಊಟ ಮಾಡಮ್ಮ. ಚಿನ್ನು ಅಂತ ಹಠ ಅಂತ ಹಠ ನೋಡ್ರಿ. ಒಂದು ಫೋಟೋ ತಕ್ಕೊಳ್ಳೋ ಅಂದ್ರೆ ತಕ್ಕೊಳ್ಳಲ್ಲಾಗ್ಯಾನ.
ಆ, ಹಿಂದಿ ಚಿತ್ರದ ಗೀತೆ, ಬಹಳ ಅದ್ಭುತವಾದಂತಹ ಹಳೆ ಚಿತ್ರದ ಗೀತೆ.
ಏನಾಯ್ತು ನೋಡು, ಕೇಳು. ಹ್ಞೂ, ಮತ್ತೆ ಅದು ಏನೋ ಸಿಗ್ಬಾರ್ದು.
ಮ್ಯಾಲ್ ನಿಂತ್ಕೊ, ಹಿಂಗೆ ನಿಂತ್ಕೊ, ಹಿಂಗೆ ಫಸ್ಟ್ ಕ್ಲಾಸ್ ಒಂದು ಟೈಮ್ ಮಾಡ. ಎಸ್ ಎಸ್, ಇಷ್ಟೇ.
ದಿವ್ಯಾಂದು ಸರ್ಪ್ರೈಸ್ ಗಿಫ್ಟ್ ಐತ್ ನೋಡ್ರಿ ಚಿನ್ನುಗ. ಚಿನ್ನು ಸರ್ಪ್ರೈಸ್ ಗಿಫ್ಟ್ ಕೊಡತ್ತಾವ ದಿವ್ಯಾ. ದಿವ್ಯಾಕ್ಕ ಓಪನ್ ಮಾಡು.
ಕ್ಯಾನ್ಸರ್ ಇದು ಯಾರ್ದು ಅದ.
ಅಲ್ಲೈತ್ ಅಲ್ಲೇ ಐತ್ ನಾವು ಕೇಕ್. ಹಾಂ, ಅಲ್ಲಿದ್ ಮಾಡಿಸ್ರಿ, ಅಲ್ಲಿ ಐತ್ ನೋಡಿ. ಚಿನ್ನು ಅಂತ ಐತ್ಲ, ಅದು ಮಾಡ್ಸ. ಏ ಬಾರಿಪ್ಪ ಚಿನ್ನು,
ಏ, ಕಾರ್ ಬತ್ತಲ್ವ?
ಎರಡು ಗಿಫ್ಟ್.
ಅದು ಹನ್ನೊಂದು ಹೇಳ್ಬೇಕು ಮತ್ತೆ ಪಾಲ ಎರಡು ನಿಂದೆ ಅದ ಬೈತನ.
ನಾ ದೊಡ್ಡದು ಕಾರ್ ಕೊಡ್ಸಕ್ಕೆ ಅರ್ಧ ರೊಕ್ಕ ಕೊಡ್ತೀನಿ ಅಂದೆ, ಬ್ಯಾಡ ಅಂದ್ರೆ ಬಿಟ್ಟೆ.
ಮನೆಗೆ ಬಿಟ್ಟು ಹೋಗ್ತೀನಿ ನಾ ಯಾರು ಏನ್.
ಹೇಳೋದು
ಬಿಲ್ ತಗೊಳ ಮೇಡಮ್.
ಏ ಕಾರ್ ಬತ್ತವಲ್ಲಿ.
ಎಲ್ಲ ನ್ಯಾಚುರಲ್ ಆಗಿ. ಹಾಂ, ತೊಗೊಂಡು
ಏ ಕಡು ಕಾರ ಬಂದ್ಬಿಡ್ತಲ್ಲ.
ಅವ್ರ ಅಕ್ಕ ಗಿಫ್ಟ್ ಕೊಟ್ಟಾಳ ಅವನಿಗೆ ಕಾರ್. ಚಿನ್ನ ಕಾರ್ ಬತ್ತು
ಇದೆಲ್ಲ ನ್ಯಾಚುರಲ್ ಆಗಿ ಹೇಳೋದು ಸುಮ್ಮನೆ.
ಬಾರಿಪ್ಪ.
ಏ, ಖುಷಿ ಅದ.
ಏ ಕಾರ್ ಬತ್ ಚಿನ್ನಂದು.
ಇದರ ಕುತ್ತಿ ಹೋಗುದಿಗೆ.
ರಿಮೋಟ್ ಕಾರ್ ನೋಡಿ, remote car remote car remote car ಅದು ಬಡಬಡ್ಸಾತಿದ್ದ. ರಿಮೋಟ್ ಕಾರ್ ಬತ್ ನಾವು. ಹಾಂ, ರಿಮೋಟ್ ಕಾರ್ ಕೊಡ್ಸನ್ ಶೆಲ್ ಹಾಕ್ರತ್ತ. ಮನೆ ಹೋಗೋಣ ಆಡಕತ್ತಿ, ಇಲ್ಲೇ ಆಡ್ತೀನ ನೋಡ್ರಿ. ದಿವ್ಯಾಕ್ಕನ ಕಡೆಯಿಂದ ಚಿನ್ನಗ್ ರಿಮೋಟ್ ಕಾರ್ ಗಿಫ್ಟ್. ಮತ್ತು thanks ಹೇಳ ದಿವ್ಯಾಕ್ಕಾಗ.
ಚಿನ್ನು, ಅಕ್ಕ thanks ಕೊಡು, Thanks ಕೊಡು. ನೋಡು ಪಾಪನಿಗೆ ಸೈನ್.
ಫೀಡ್ಬ್ಯಾಕ್ ಫೀಡ್ಬ್ಯಾಕ್ ಹೋಟೆಲ್ ಬಗ್ಗೆ ಏನು ಅನ್ನಿಸ್ತು ಏನಿಲ್ಲ ಅದ್ರ ಬಗ್ಗೆ ಅನಿಸಿಕೆಗಳು ಹೇಳೋದು. ಚಲೋ ಅನ್ನಿಸ್ತು, ಏನು ಅನ್ನಿಸ್ತು ಅದನ್ನೆಲ್ಲ ಇಲ್ಲಿ ಫೀಡ್ಬ್ಯಾಕ್ ಒಳಗೆ ಕೊಡೋದು. ಗೆಸ್ಟ್ ಫೀಡ್ಬ್ಯಾಕ್ ಕಾರ್ಡ್ ಏನೇನು ಕೊಡಕತ್ತಾರ ನೋಡ್ರಿ.
ಹೈಜೆನಿಕ್ ಕಮೆಂಟ್ಸ್ ಸರ್ವಿಸ್ ಕ್ವಾಲಿಟಿ ಎಲ್ಲ ಚಲೋನೇ ಮಾಡ್ಯಾರ.
ಹ್ಞೂ ಸರ್ವಿಸ್ ಆ್ಯಂಡ್ ಸ್ಟಾಫ್ ಕೋಆಪ್ರೇಟಿವ್ ಚಲೋ ಐತಿ ನೋಡ್ರಿ. ಫೈನಲಿ ಚಿನ್ನನ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಮುಗೀತು. ಮಸ್ತ್ ಆಯ್ತು ನೋಡ್ರಿ, ಫುಲ್ ಇಷ್ಟ ಆಯಿತು. ಸ್ಟಾಪ್ ಅದೆಲ್ಲ ಭಾಳ ಚಂದ ಕೋಆಪ್ರೇಟಿವ್ ಮಾಡಿದರು. ಆಮೇಲೆ ಅವನ ಸಂಬಂಧ ಡೆಡಿಕೇಟೆಡ್ ಮಾಡಿ ನೋಡ್ರಿ, ಸಾಂಗ್ ಡೆಡಿಕೇಟ್ ಮಾಡಿ ಸಾಂಗ್ ಆಡಿದರು. ಎಲ್ಲ ಮಸ್ತ್ ಅನಿಸ್ತು ನೋಡ್ರಿ. ಸಾಂಗ್ ಆಡ್ದವ್ರು ಇವ್ರೇ.
ನಿಮ್ಮ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನೆನಪಿನ ಕಾಣಿಕೆ, ಓಕೆನಾ? ಯಾಕೆ ಇಷ್ಟ ನಸ್ಕೋಗತ್ತಿ? ಡಾಕ್ಟರ್ ಕಡೆ ಹೋದಂಗ ಅಂಜಲಾತಿಲ್ಲ, ಇಂಜೆಕ್ಷನ್ ಮಾಡೋದು. ಓಕೆ, ಹಾಂ, ಚಲೋ ಐತಿ. ಊಟ ಬಿಟ ಮಾಡಿ ಚೆನ್ನಾಗಿದಲ್ಲ ಎಲ್ಲ? ಹಾಂ, ಬರ್ತಾ ಇದೆ ಮತ್ತೆ. ಏ ಹಾಕು ಮೇಡಮ್ಮ, ಎಲ್ಲರೂ ಮಾಡಿದಲ್ರಿ ಮ್ಯಾಗ ಮಾಡಿಲ್ಲ, ಪ್ರವೀಣ್ ಶೆಟ್ಟಿ ಅವ್ರು. ಹೌದಾ? ಸ್ವಲ್ಪ ಇದು ಮಾಡಿ. ಹಾಂ, ಹೌದೇನ್ರಿ?
Sudha Satish ಅಂತ ಐತ್ರಿ
ಹಾಂ,
ಅದ್ರೊಳಗೆ ಹಾಕಿರ್ತೀವಿ.
ಹಾಕ್ರಿ. ಹಾಂ, ಹಾಕಿ ಸ್ವಲ್ಪ ಎಲ್ಲ ನಮ್ಮ ಹೋಟೆಲ್ ಸ್ವಲ್ಪ ಎಲ್ಲ ಶೂಟ್ ಮಾಡ್ಕೊಂಡು. ಓಕೆ, welcome. ಎಷ್ಟು ಅನ್ಸತ್ತಿಪ್ಪ ಒಂದು ಫೋಟೋ ಕೊಡ್ಲಾಕ?
ಹಾಂ, ಪಾ ಪಾ ಕೊಡ್ತಾರೆ.
ಓ, ಏನಪ್ಪ ಇದು, ಎಷ್ಟು ಪ್ರೀತಿ ಬಂದ್ಬಿಡ್ತಾವ ಒಮ್ಮೆ. ಹಾ? ಬಾ, ಮತ್ತೆ ಬಾ. ಓಕೆ, ಹಾಂ, ಓಕೆ, ಬಾಯ್, welcome.
ನೋಡಿ ಚಿನ್ನನ್ ಫೋಟೋ ನೋಡ್ರಿ. ಲಾಸ್ಟ್ ಊಟ ಆದ್ಮೇಲೆ ಇದು ಕೊಟ್ಟಾರ. ಆಮೇಲೆ ಚಿನ್ನನ್ ಬರ್ಡೇ ಫೋಟೋ. ಚಿನ್ನು ಅಂತೂ ಕಾರ್ ಕೊಟ್ಟ ಅವ್ರ ಅಕ್ಕ, ಫುಲ್ ಖುಷಿ ಅವ. ಊಟ ಅದೆಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ ನೋಡ್ರಿ. ಹೊರಗಡೆ ಅಂತೂ ಮಸ್ತ್ ಐತಿ ನೋಡಾಕದಲ್ಲ, ವ್ಯೂ ಅಂತೂ ಮಸ್ತ್ ಐತಿ ನೋಡ್ರಿ. ಎಂಟ್ರಿಗೆ ಐತಿ ನೋಡಿದ್ರಲ್ಲ ನೀವು, ಆ ನೀರದೆಲ್ಲ ಒಂಥರ ಹುಡುಗರಿಗೆಲ್ಲ ಇಷ್ಟ ಆಗತ್ತೆ ನೋಡ್ರಿ. ಇಲ್ಲಿ ಒಂಥರ ಯಾವಾಗಾರ ಫ್ಯಾಮ್ಲಿಯವ್ರು ಅಷ್ಟೇ ಸಪ್ರೇಟಾಗಿ ಬಂದು ಸೆಲೆಬ್ರೇಷನ್ ಮಾಡೋರಿಗೆಲ್ಲ ಸಿಂಪಲ್ಲಾಗಿ ಅಂದರೂ ಒಂಥರ ಖುಷಿ ಅನ್ನಿಸ್ತದೆ, ಹುಡುಗರಿಗೆ ಖುಷಿ ಅನ್ನಿಸ್ತದೆ. ಯಾವಾಗಾರ ಬೇಜಾರಾದಾಗ ಬಂದರು ಇಲ್ಲಿ ಬಂದು ಇದು ಮಾಡೋಕ್ಕೂ ಟೈಮ್ ಸ್ಪೆಂಡ್ ಮಾಡೋಕೆ, ಊಟ ಮಾಡೋಕೆ ಚಲೋ ಐತೆ ನೋಡ್ರಿ. ಸಜೆಷನ್ ಕೊಡ್ತೀವಿ ನೋಡ್ರಿ, ಮಸ್ತ್ ಅನ್ನಿಸ್ತು ನಮಗಂತೂ. ರಿವ್ಯೂ ಕೊಡ್ಬೇಕಂದ್ರೆ ಭಾರಿ ಇಷ್ಟ ಆಯಿತು ನಮಗೆಲ್ಲನೂ. ಇಲ್ಲಿ ಸ್ಟಾಫ್ದಾಯಿತು ಮತ್ತು ಸೆಲೆಬ್ರೇಷನ್ದಾಯಿತು, ಊಟದ್ದಾಯಿತು, ಎಲ್ಲನೂ ಇಷ್ಟ ಆಗೈತೆ ನೋಡ್ರಿ ಟೋಟಲಾಗಿ ಹೇಳ್ಬೇಕಂದ್ರೆ. ಮತ್ತು ಹೋಟೆಲ್ನು ಮಸ್ತ್ ಐತೆ ನೋಡ್ರಿ. ಸಪ್ರೇಟಾಗಿ ಕೊಡೋರ್ಗೆ ಐತಿ, ಇಲ್ಲೆಲ್ಲ ಸಪ್ರೇಟೇ ಅದಾವೆ ನೋಡ್ರಿ, ಬೇಕಂದ್ರೆ ಸಪ್ರೇಟಾಗಿ ಇದೂ ಅದಾವು. ಮತ್ತು ಇಲ್ಲಿ ಕೆಳಗಡೆನೂ ಎಂಟ್ರಿಗೆ ಇಲ್ಲೊಂದು ಐತೆ ನೋಡ್ರಿ ಸೆಲೆಬ್ರೇಷನ್ ಮಾಡೋಕೆ ಬರ್ಡೇದು. ನಾವು ಬಂದಾಗ ಇಲ್ಲಿ ಆಲ್ರೆಡಿ ಸೆಲೆಬ್ರೇಷನ್ ಮಾಡಾಕತ್ತಿದ್ರು, ಹಾಗಾಗಿ ಒಳಗಡೆ ಹೋದ್ವಿ ನಾವು ಒಳಗಡೆ ಸೆಲೆಬ್ರೇಷನ್ ಮಾಡಾಕ. ಈಗ ನೋಡ್ರಿ ಫೋಟೋ ಶೂಟ್ ಸ್ಟಾರ್ಟ್ ಆಯ್ತು ನೋಡ್ರಿ ಚಿನ್ನಂದು. ಮ ಮೂಡಿತ್ತು ಮನಸ್ಸಿತ್ತು ಅಂದ್ರೆ ನೀಟಾಗಿ ನಿಂತ್ಕೊಂಡು ಫೋಟೋಸ್ ಎಲ್ಲ ತೆಗ್ಸೋತನ. ಮನ್ಸಿರ್ಲಿಲ್ಲ ಅಂದ್ರೆ ಮುಗೀತು ನೋಡ್ರಿ, ನೀವು ಏನು ಹೇಳಿದ್ರು ಕೇಳಂಗಿಲ್ಲ ಅವ, ಹಂಗೆ ಮಾಡ್ತಾನೆ ನೋಡ್ರಿ. ಕಾಂಪ್ಲಿಮೆಂಟ್ರಿ ಕಾಂಪ್ಲಿಮೆಂಟ್ರಿ ಗಿಫ್ಟ್ ಅಂತೇಳಿ ಒಂದು ಫೋಟೋ ಕೊಟ್ಟರು ಅವರೇ. ಸಡನ್ನಾಗಿ ಅವಾಗೇ ಫೋಟೋ ತೆಗ್ಸ್ಕೊಂಬಿಟ್ಟು ತೆಗೆದ್ಬಿಟ್ಟು ಅವಾಗಿಂದ ಅವಾಗೆ ಗಿಫ್ಟ್ ಕೊಡ್ತಾರೆ ನೋಡ್ರಿ, ಫ್ರೇಮ್ ಹಾಕಿಸ್ ಕೊಡ್ತಾರೆ ನಮಗೆ. ಅದೊಂಥರ ಇಷ್ಟ ಆಯ್ತು ನೋಡ್ರಿ. ಯಾರದೇ ಬರ್ಡೇ ಇರಲಿ ಅದೇ ಥರ ಮಾಡ್ತಾರಂತ, ಇದ್ರ ಕಡೆಯಿಂದ ನೋಡ್ರಿ, ರೆಸ್ಟೋರೆಂಟ್ ಕಡೆಯಿಂದನೇ ಕೊಡ್ತಾರಂತ. ಚಿನ್ನು ಅದೇ ಫೋಟೋ ತೆಗ್ಸ್ಕೊಳಕ್ಕೆ ವಲ್ಲ ಅನ್ನಕತ್ತಿದ್ದ, ಹಂಗೆ ಹಿಂಗೆ ಮಾಡಿ ಗುದ್ದಾಡಿಸಿ ಫೋಟೋ ತೆಗ್ಸಿದ್ವಿ. ಚಿನ್ನು
ಹೋಟೆಲ್ಗೆ ಹೋಗಿ ಬಂದೆ ನೋಡ್ರಿ. ಈಗ ಹೇಳಿದ್ನಲ್ಲ ಗ್ಯಾಲಕ್ಸಿದು ಮಸ್ತ್ ಇತ್ತು ನೋಡ್ರಿ. ಎಲ್ಲ ಸ್ಟಾಫ್ ಕೋಆಪರೇಟಿವ್ ಇದ್ರು, ಆಮೇಲೆ ರೆಸ್ಪಾನ್ಸಿವ್ ಚಲೋ ಇತ್ತು ನೋಡ್ರಿ. ಮತ್ತು ಫುಡ್ಡು ಮಸ್ತ್ ಇತ್ತು, ಎಲ್ಲ ಇಷ್ಟ ಆಯಿತು. ಒಂದು ಸೆಕೆಂಡ್ ಎಲ್ಲರಿಗೆ ರೆಫರ್ ಮಾಡ್ತೀನಿ ನೋಡಿ. ಬರ್ಡೇ ಯಾರ್ದಾರು ಇದ್ರು ಮಸ್ತ್ ಅನಿಸ್ತದೆ ನೋಡ್ರಿ. ಮತ್ತು ಚಿನ್ನನ್ ಸಂಬಂಧ ಸಾಂಗ್ ಡೆಡಿಕೇಟ್ ಮಾಡಿದ್ರು ನೋಡ್ರಿ, ಬರ್ಡೇ ಸಾಂಗ್, ಅವನಿಗೂ ಖುಷಿ ಆಯಿತು. ಮತ್ತು ಹಾಗೆ ಸ್ವಲ್ಪ ಹಠ ಗಿಟ ಮಾಡ್ಕೊಂಡು ಮತ್ತು ಬರೋ ಹೊತ್ತಿಗೆ ನೋಡ್ರಿ ಕಾಂಪ್ಲಿಮೆಂಟ್ರಿ ಅಂತೇಳಿ ಒಂದು ಫೋಟೋ ಕ್ಲಿಕ್ ಮಾಡಿ, ಅವಾಗಿಂದಾಗೆ ಫೋಟೋ ಕ್ಲಿಕ್ ಮಾಡಿ ಮತ್ತು ಫೋಟೋ ತೊಳ್ಕೊಂಬಂದು ಕೊಟ್ಟರು ಫೋಟೋ ಫ್ರೇಮ್. ಆ್ಯಕ್ಚುಲಿ ಮನ್ಯಾಗ ಮಾಡಿದ್ರೆ ಐದು ವರ್ಷದ್ದು ಮಿಸ್ ಮಾಡ್ಕೋತಿದ್ದೆ ಒಂದು, ಬಟ್ ಅವರೇ ತೊಳ್ಸ್ಕೊಂಬಂದು ಫೋಟೋ ಕೊಟ್ಟರು, ಅದೊಂದು ಖುಷಿ ಆಯ್ತು ನೋಡ್ರಿ. ಮತ್ತು ಬರೋ ಹೊತ್ತಿಗೆ ಪಾನ್ ಸಹ ಕೊಟ್ಟರು. ನಾವು ಹೊರಗಡೆ ಎಲ್ಲರೂ ಹೋದ್ರೂ ಬೇರೆ ಕಡೆ ತೊಗೊಂಡು ಹೋಗಿದ್ವಿ, ಬಟ್ ಅವರೇ ನೋಡ್ಕೊ ಲಾಸ್ಟಿಗೆ ಪಾನು ಕೊಟ್ಟರು ನೋಡ್ರಿ. ಇಷ್ಟ ಆಯಿತು, ಒಂಥರ ಸೆಲೆಬ್ರೇಷನ್ ಮುಗೀತು ನೋಡ್ರಿ ಚಿನ್ನಂದು. ಶಾರ್ಟ್ ಆ್ಯಂಡ್ ಸ್ವೀಟ್ ಐತೆ ನೋಡ್ರಿ ಇದು ವಿಡಿಯೋ. ಬರ್ಡೇ ಚಿನ್ನದ ಬರ್ಡೇ ಬರ್ಡೇ ಸೆಲೆಬ್ರೇಷನ್ ಅಷ್ಟೇ ಐತಿ ಇದು ವಿಡಿಯೋ. ಬರ್ರಿ ಮತ್ತೆ ಡ್ರೆಸ್ ಚೇಂಜ್ ಮಾಡೋ. ಮತ್ತೆ
ಟೈಮ್ ನೋಡ್ರಿ ತಿರುಗಿ ಹನ್ನೆರಡುವರೆ ಆಗಿ ಬತ್ತು. ಇನ್ನೇನು ಮಲ್ಕೋತೀವಿ, ಮತ್ತು ಮಾರ್ನಿಂಗ್ ಶಿಫ್ಟ್ ಡ್ಯೂಟಿಗೆ ಹೋಗ್ಬೇಕು ನೋಡ್ರಿ. ನೋಡಿ ಹೋಮ್ವರ್ಕ್ ಹೋಗ್ಕೋತಾರೆ, ರಾತ್ರಿ ಹನ್ನೆರಡು ಆಗೈತಿ. ಬರ.